Audio Jungle.
Shri ಭಕ್ತ ಕನಕದಾಸ ಜಯಂತಿ ಆಚರಣೆ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಮೇಲಿನ ಹಲಕುರ್ಕಿ ಗ್ರಾಮದಲ್ಲಿ ಭಕ್ತ ಕನಕದಾಸರ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಿಸಿದರು. ಕ್ರಾಂತಿವೀರ ರಾಯಣ್ಣ ಯುವ ಗರ್ಜನೆ ಸಂಘಟನೆ ಮೇಲಿನ ಹಲಕುರ್ಕಿ ಹಾಗೂ ಶ್ರೀ ಭಕ್ತ ಕನಕದಾಸ ಅಭಿವೃದ್ಧಿ ಸಂಘ ಮೇಲಿನ ಹಲಕುರ್ಕಿ ಅಧ್ಯಕ್ಷರು ಹಾಗೂ ಸದಸ್ಯರು ಸೇರಿ ಭಕ್ತ ಕನಕದಾಸರ ಫೋಟೋಗೆ ಹಾಲನ್ನು ಹಾಕುವುದರ ಮುಖಾಂತರ ಕಾರ್ಯಕ್ರಮವನ್ನು ಪ್ರಾರಂಭಿಸಿದರು. ಗ್ರಾಮದ ಗುರು ಹಿರಿಯರನ್ನು ಸ್ವಾಗತಿಸಿ ಸನ್ಮಾನಿಸಿದರು. ಭಕ್ತ ಕನಕದಾಸರ ಜಯಂತಿಯ ನಿಮಿತ್ತ ಊಟದ ವ್ಯವಸ್ಥೆಯನ್ನು ಮಾಡಿರುವಂತ ಯಮನಪ್ಪ ತಿರ್ಕಣ್ಣವರ್, ಯಲ್ಲಪ್ಪ ಕಬ್ಬಲ್ಗೇರಿ, ಬಸಪ್ಪ ಗಂಟಿ, ಪ್ರಕಾಶ್ ತಿರ್ಕಣ್ಣವರ್ ಅವರನ್ನ ಸನ್ಮಾನಿಸಿದ್ರು. ಭಕ್ತ ಕನಕದಾಸರ ಚರಿತ್ರೆಯನ್ನು ನಾಟಕದ ಮಾತಿನ ರೂಪದಲ್ಲೇ ಜನರಿಗೆ ಅರ್ಥವಾಗುವ ಹಾಗೆ ಶಿವಾನಂದ್ ಹಿರೇತಳವಾರ್ ಅವರು ಮಾತನಾಡಿದರು. ಶಂಕರಪ್ಪ ಹೊಲಗೇರಿ ಅವರು ಭಕ್ತ ಕನಕದಾಸರ ಚರಿತ್ರೆಯ ಬಗ್ಗೆ ಮಾತನಾಡಿದರು. ಈ ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ಈಶ್ವರ್ ಕಬ್ಬಲಗೇರಿ ಅವರು ನಡೆಸಿಕೊಟ್ರು. ವರದಿ Y H Walikar, R D News, Badami.
ಅವರು ಯಾವ ಕಾರಣದಿಂದ ಬಂದಿಲ್ಲ. ಆದರೆ ಈಗ ಈ ಸಂಜೆ ಶುಭಾರಂಭ ಸಮಾಜದಲ್ಲಿ ಇವನ್ನೆಲ್ಲವನ್ನು ನೋಡಿಕೊಂಡ್ರೆ ಭಕ್ತ ಕನಕದಾಸ ಈ ಮೇಲಿನ ಹಲ್ಕುರ್ಕಿಯ ಗ್ರಾಮದಲ್ಲಿ ಹುಟ್ಟಿದ್ದಾನೆ ಎಂಬುದು ನೆನಪಿಗೆ ಬರುತ್ತದೆ, ನೆನಪಿಗೆ ಬರುತ್ತದೆ. ಈ ಸಮಾಜದ ಎಲ್ಲ ಗುರು ಹಿರಿಯರಿಗೂ, ತಾಯಂದಿರಿಗೂ, ಅಕ್ಕ ತಂಗಿಯರಿಗೂ, ಎಲ್ಲ ಸಹೋದರರಿಗೆ ವಂದನೆಗಳನ್ನು ಸಲ್ಲಿಸುತ್ತಾ, ಈ ಕನಕದಾಸರ ಜೀವನ ಚರಿತ್ರೆ ಏನೆಂದರೆ, ಕನಕದಾಸ ಯಾರು, ತಾಯಿ ಯಾರು, ತಂದೆ ಯಾರು, ಇವನು ಯಾವ ಮನೆತನದಲ್ಲಿ ಹುಟ್ಟಿದನು ಅಂತ ಈಗ ತಿಳಿಸುತ್ತೇನೆ. ಈ ಕನಕದಾಸರು ವಿಜಯನಗರ ಸಾಮ್ರಾಜ್ಯದ ಒಬ್ಬ ರಾಜ್ಯ ಮನೆತನದ ಎಪ್ಪತ್ತೆಂಟು ಹಳ್ಳಿಗಳ ರಾಜ್ಯನಾಗಿರ್ತಕ್ಕಂಥ ಅವರ ಮಗನೇ ಭಕ್ತ ಕನಕದಾಸ. ಸಂತ ಸಾಮಾನ್ಯದವನಲ್ಲ ಈ ಭಕ್ತ ಕನಕದಾಸ. ಇವರ ತಾಯಿ ಬಚ್ಚಮ್ಮ, ತಂದೆ ಬೀರಪ್ಪ ನಾಯಕ. ಬಹುಕಾಲದಿಂದ ಇವರಿಗೆ ಮದುವೆ ಆದ ನಂತರ ಮಕ್ಕಳ ಸಂತಾನವೇ ಇರಲಿಲ್ಲ. ಈ ಮಕ್ಕಳ ಸಂತಾನವಿಲ್ಲಾರದ ಸಮಯದಲ್ಲಿ ತಿರುಪತಿ ತಿಮ್ಮಪ್ಪ ಎಂಬ ಇವರ ಮನೆ ದೇವರಾಗಿರ್ತಕ್ಕಂಥ ತಿರುಪತಿ ತಿಮ್ಮಪ್ಪನ ದೇವಸ್ಥಾನಕ್ಕೆ ಹೋಗಿ, ಗುರುವೇ, ವಿಜಯನಗರದ ಸಾಮ್ರಾಜ್ಯ ನನ್ನದಾಗಿದೆ, ಎಲ್ಲ ಸಾಮ್ರಾಜ್ಯದ ತಿನ್ನಕ್ಕೆ ಅರಕಲಿಲ್ಲ, ಊಟ ಮಾಡಕ್ಕೆ ಅರಕಲಿಲ್ಲ, ಎಲ್ಲ ಬಂಗಾರ ದಾನಿಗಳಿಗಂತೂ ಏನು ಕಡಿಮೆ ಇಲ್ಲದಂತಾಗಿದೆ, ನನಗೆ ಮಕ್ಕಳ ಸಂತಾನದ ಕೊರತೆ ಉಂಟಾಗಿದೆ ತಂದೆ, ನಾನು ಏನು ಮಾಡಬೇಕು ಅಂತ ಹೋಗಿ ಕೇಳಿದಾಗ ಹೇಳ್ತಾನೆ ತಿರುಪತಿ ತಿಮ್ಮಪ್ಪ, ನನ್ನ ವರಪುತ್ರ ಹಸ್ತನಾಗಿ ನಿನಗೆ ಗಂಡು ಮಗುವನ್ನೇ ಕೊಡುತ್ತೇನೆ, ತಿಮ್ಮಪ್ಪನ ಅಂತ ಹೆಸರು ನಾಮಕರಣವಿಡಬೇಕಂತ ಹೇಳಿದಾಗ ಅದೇ ತೀರವಾಗಿ ಬಂದ ಕೆಲವು ಕೆಲವು ತಿಂಗಳುಗಳ ನಂತರ ತಿಮ್ಮಪ್ಪ ಹುಟ್ಟಿದ. ಈ ತಿಮ್ಮಪ್ಪನಿಗೆ ನಾಲ್ಕು ಜನ ನಾಲ್ಕು ಹೆಸರುಗಳಿಂದ ಇವನಿಗೆ ಜನ್ಮನಾಮ ಬಂದಿತ್ತು.